Hi ಸ್ನೇಹಿತರೆ, welcome back to Bealert Job YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ಸಂಬಂಧಿಸಿದ ತೊಗರಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಇಂದು ಸೋಮವಾರ 12 ಫೆಬ್ರವರಿ 2024. ನಮ್ಮ ಚಾನಲವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಮೊದಲಾಗಿ ನೋಡಿದರೆ ತೊಗರಿ ಕನಿಷ್ಠ ಬೆಲೆ 9802, ಗರಿಷ್ಠ ಬೆಲೆ 10,613, ಮಧ್ಯಸ್ಥ ಬೆಲೆ 10,319. ಗದಗ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 1777, ಗರಿಷ್ಠ ಬೆಲೆ ಬಂದು 6414, ಮಧ್ಯಸ್ಥ ಬೆಲೆ 3223. ಬಳ್ಳಾರಿ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 6389, ಗರಿಷ್ಠ ಬೆಲೆ 10,109, ಮಧ್ಯಸ್ಥ ಬೆಲೆ 9007. ಇನ್ನು ಬಸವ ಕಲ್ಯಾಣ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಕನಿಷ್ಠ ಬೆಲೆ 10,250, ಗರಿಷ್ಠ ಬೆಲೆ 10,500, ಮಧ್ಯಸ್ಥ ಬೆಲೆ ಬಂದು 10,401. ಬಾಗಲಕೋಟೆ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 6820, ಗರಿಷ್ಠ ಬೆಲೆ 9669, ಮಧ್ಯಸ್ಥ ಬೆಲೆ ಬಂದು 8017. ಯಾದಗಿರಿ ಕೃಷಿ ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ ಗರಿಷ್ಠವಾಗಿ 10,589, ಇನ್ನು ಮಧ್ಯಸ್ಥ ಬೆಲೆ ನೋಡಿದರೆ 10,275, ಕನಿಷ್ಠ ಬೆಲೆ 8011. ಇಲ್ಲಿ ಅತ್ಯಧಿಕವಾಗಿ ನಾವು ನೋಡಿದರೆ ಯಾದಗಿರಿ ಕೃಷಿ ಮಾರುಕಟ್ಟೆಯಲ್ಲಿ ಗರಿಷ್ಠ ಬೆಲೆ 10,589 ರೂಪಾಯಿ ರೇಟ್ ಎಂಬುದಿದೆ. ನಂತರ ಇಲ್ಲಿ ಬಸವ ಕಲ್ಯಾಣ ಕೃಷಿ ಮಾರುಕಟ್ಟೆಯಲ್ಲಿ 10,500 ರೂಪಾಯಿ ರೇಟ್ ಎಂಬುದು ಎರಡನೇ ಸ್ಥಾನ, ಎರಡನೇ ಹೆಚ್ಚು ಗರಿಷ್ಠವಾಗಿ ರೇಟ್ ಎಂಬುದಿದೆ. ಇನ್ನು ಅತ್ಯಧಿಕವಾಗಿ ನಾವು ಇಲ್ಲಿ ನೋಡಿದರೆ ಮೊದಲಾಗಿ ಕಲಬುರಗಿ ಕೃಷಿ ಮಾರುಕಟ್ಟೆಯಲ್ಲಿ 10,613 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಯಾದಗಿರಿ ಕೃಷಿ ಮಾರುಕಟ್ಟೆಯಲ್ಲಿ ಬಿಳಿ ತೊಗರಿ ಕನಿಷ್ಠ ಬೆಲೆ 8401, ಗರಿಷ್ಠ ಬೆಲೆ 9810, ಮಧ್ಯಸ್ಥ ಬೆಲೆ 9488. ರಾಯಚೂರು ಕೃಷಿ ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ ಕನಿಷ್ಠ ಬೆಲೆ 4242, ಗರಿಷ್ಠ ಬೆಲೆ 10,632, ಮಧ್ಯಸ್ಥ ಬೆಲೆ 9666. ಇನ್ನು ಬಿಳಿ ತೊಗರಿ ನಾವು ನೋಡಿದರೆ ಕನಿಷ್ಠ ಬೆಲೆ 7869, ಗರಿಷ್ಠ ಬೆಲೆ 10,305.
ಇನ್ನು ಮಧ್ಯಸ್ಥ ಬೆಲೆಯನ್ನು ನೋಡಿದರೆ 9,899. ಲಿಂಗಸೂಗೂರು ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 9,800, ಗರಿಷ್ಠ ಬೆಲೆ 9,950, ಮಧ್ಯಸ್ಥ ಬೆಲೆ 9,900. ಇನ್ನು ಲಕ್ಷ್ಮೇಶ್ವರ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 2,050, ಗರಿಷ್ಠ ಬೆಲೆ 7,688, ಮಧ್ಯಸ್ಥ ಬೆಲೆ 6,653. ಇನ್ನು ಶಹಾಪುರ ಕೃಷಿ ಮಾರುಕಟ್ಟೆಯಲ್ಲಿ ತೊಗರಿ ಕನಿಷ್ಠ ಬೆಲೆ 9,619, ಗರಿಷ್ಠ ಬೆಲೆ 10,170, ಮಧ್ಯಸ್ಥ ಬೆಲೆ 9,619. ಒಟ್ಟಾರೆಯಾಗಿ ರಾಯಚೂರು ಕೃಷಿ ಮಾರುಕಟ್ಟೆಯಲ್ಲಿ ಕೆಂಪು ತೊಗರಿ 10,632 ರೂಪಾಯಿ ಅತ್ಯಧಿಕವಾಗಿ ಗರಿಷ್ಠ ಬೆಲೆ ಹೋಗಿದೆ ಸ್ನೇಹಿತರೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ತೊಗರಿ ಬೆಲೆಗಳು ದಿನಾಂಕ 12 ಫೆಬ್ರವರಿ 2024. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.